ಶ್ರೀಮನ್ನಾರಾಯಣನ ಬೆಂಬಲವು ಹಾಗೂ ರಕ್ಷಣೆಯು ನಮಗಿರುವಾಗ ನಾವು ಆ ದೈತ್ಯನಿಗೆ ಅಂಜಬೇಕಾಗಿಲ್ಲ.
ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ,
ಎಲ್ಲಿ ಎಲ್ಲಿ ಆ ದೇವೇಂದ್ರ? ಎಲ್ಲಿ ಅಗ್ನಾದವ?
ಓಹೋ, ದಾನವೇಂದ್ರ ದಾನವೇಂದ್ರ, ಸ್ವಾಗತ ಸುಸ್ವಾಗತ.
ಸ್ವಾಗತ ನಿನಗೆ.
ಶಾಂತನಾಗು ಶಾಂತನಾಗು. ಇಷ್ಟೊಂದು ಆಗ್ರಹ ಯಾಕೆ ಸಹೋದರ?
ಸಹೋದರನಂತೆ ಸಹೋದರ, ನಾನಿಲ್ಲದ ಸಮಯದಲ್ಲಿ ಅಂತಃಪುರವನ್ನು ಪ್ರವೇಶಿಸಿ ಗರ್ಭಿಣಿಯಾದ ನನ್ನ ಪತ್ನಿಯನ್ನು ಎದುರಿಸಿ ಗರ್ಭಪಾತ ಮಾಡಲು ಪ್ರಯತ್ನಿಸಿದೆಯಾ ದ್ರೋಹಿ?
ಸುಳ್ಳು ಸುಳ್ಳು. ಅತ್ತಿಗೆ ಗರ್ಭಿಣಿ, ಒಂಟಿಯಾಗಿದ್ದಾಳಲ್ಲ, ಸ್ವರ್ಗಕ್ಕೆ ಬರಲಿ, ಆಕೆಯ ಬಯಕೆಗಳೆಲ್ಲ ತೀರಿಸಿಕೊಳ್ಳಲಿ ಎಂದು ಕರೆಯಲು ಹೋಗಿದೆ ಅಷ್ಟೇ.
ತಗ್ಗಿದರೆ ಜುಟ್ಟು ಹಿಡಿಯುವುದು, ಎದ್ದರೆ ಕಾಲು ಹಿಡಿಯುವುದು.
ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ದಾನವೇಂದ್ರ, ನೀವಿಬ್ಬರು ಸಹೋದರರು. ಇಂದ್ರನಿಂದ ತಿಳಿಯದೆ ತಪ್ಪು ನಡೆದಿರಬಹುದು. ಕ್ಷಮಿಸುವ ಉದಾರ ಗುಣ ತೋರು.
ಕ್ಷಮೆ, ಇವನಿಗೆ ಕ್ಷಮೆಯು.
ಹೌದು, ಎಷ್ಟೇ ಆದರೂ ಅವನು ಸ್ವರ್ಗಾಧಿಪತಿ ಅಲ್ಲವೇ?
ಸ್ವರ್ಗಾಧಿಪತಿ? ಯಾವನು ಸ್ವರ್ಗಾಧಿಪತಿ? ಸ್ವರ್ಗಾಧಿಪತಿ ನಾನು ಸ್ವರ್ಗಾಧಿಪತಿ.
ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ.
ಖಂಡಂ ದಶಗುಣಂ ಭವೇ. ದೇವತೆಗಳೇ, ಇನ್ನು ಮುಂದೆ ಸದಾ ನೀವು ಮಂದಾರ ಪಾರಿಜಾತ ಪುಷ್ಪಗಳಿಂದ ನಮ್ಮ ಪಾದ ಪೂಜೆ ಮಾಡಬೇಕು. <laughs> ಯಾರು ಯಾರಲ್ಲಿ ಹೋಗುತ್ತಿರುವುದು? ಯಾರು? ಕರೆ ಬಾಯಿ ಬಾಯಿ.
ಸಹೋದರ, ಅವಳು ನನ್ನ ಪತ್ನಿ ಶಚೀದೇವಿ. ಅವಳ ತಂಟೆಗೆ ಮಾತ್ರ ಹೋಗಬೇಡ.
ಛೀ, ಅವಿವೇಕಿ, ನಿನ್ನ ಹಾಗೆ ಕಂಡ ಕಂಡ ಹೆಣ್ಣಿಗೆಲ್ಲ ಕಣ್ಣಾಕುವ ಕಾಮಾಂಧ ನಾನೆಂದು ತಿಳಿದಿರುವೆಯಾ? ಎಲ್ಲಿ ಎಲ್ಲಿಯ ನಿನ್ನ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ?
ಹಾ, ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಬನ್ನಿ ಬನ್ನಿ, ನಮ್ಮ ಅಣ್ಣಯ್ಯ ದೈತ್ಯ ಚಕ್ರವರ್ತಿ ಕರೆಯುತ್ತಿದ್ದಾನೆ, ಬನ್ನಿ ಬನ್ನಿ.
ಓ ಓ ನೀವೇನು ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ? <laughs> ಭಲೇ ಭಲೇ ಮಹೇಂದ್ರ, ನನಗೀಗ ಅರ್ಥವಾಯಿತು ನೀನೇಕೆ ಈ ಇಂದ್ರ ಪದವಿಗೆ ಸಾಯುತ್ತಿದ್ದೀಯಾ ಎಂದು. ನಿಮಗಿಂತ ನಮ್ಮ ರಾಕ್ಷಸ ಕನ್ಯರೇ ಎಷ್ಟೋ ಸಾವಿರ ಪಾಲು ಮೇಲು.
ಸೇನಾಧಿಪತಿ ಅಷ್ಟ ದಿಕ್ಪಾಲಕರಾದಿಯಾಗಿ ಎಲ್ಲರನ್ನು ಬಂಧಿಸಿ ನಮ್ಮ ಶೋಣಿತಾಪುರ ಆಸ್ಥಾನಕ್ಕೆ ಕರೆದುಕೊಂಡು ಹೋಗಿ. ನಾನು ಈಗಲೇ ವೈಕುಂಠಕ್ಕೆ ಹೋಗಿ ಆ ನನ್ನ ವೈರಿಯಾದ ಹರಿಯನ್ನು ತೆಗೆದು ಬರುತ್ತೇನೆ.